ನಮಸ್ಕಾರಗಳು. 2023-24ನೇ ಸಾಲಿನಲ್ಲಿ ಪರೀಕ್ಷೆ 1 ಮತ್ತು 2 ಮತ್ತು 3. ಸೊ ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವಂಥ ಅಭ್ಯರ್ಥಿಗಳಿಗೆ ಈಗಾಗಲೇ ಅಂಕಪಟ್ಟಿಯನ್ನು ಆಯಾ ಶಾಲೆಗಳಿಗೆ ಇಲಾಖೆಯು ಕಳುಹಿಸಿಕೊಡಲಾಗಿದೆ. ಸೊ ಈ ಒಂದು ಅಂಕಪಟ್ಟಿಯನ್ನು ಪಡೆದ ನಂತರ ಒಂದಿಷ್ಟು ಸಮಸ್ಯೆಗಳು ಉಂಟಾಗ್ತವೆ. ಏನಂದರೆ, ಕೆಲವೊಂದು ವಿದ್ಯಾರ್ಥಿಗಳು ಆ ಅಂಕಪಟ್ಟಿಯಲ್ಲಿ ನಮ್ಮ ವಿದ್ಯಾರ್ಥಿಯ ಹೆಸರಾಗಿರ್ಬೋದು, ತಂದೆಯ ಹೆಸರು, ಡೇಟ್ ಆಫ್ ಬರ್ತು, ಸೊ ಈ ರೀತಿಯ ಮಾಹಿತಿ ಒಂದಿಷ್ಟು ತಪ್ಪಾಗಿದೆ ಎಂಬ ಒಂದಿಷ್ಟು ದೂರುಗಳು ಬರ್ತಾ ಇವೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಪರೀಕ್ಷಾ ಮಂಡಳಿಯು ಮತ್ತೊಂದು ಕೊನೆಯ ಅವಕಾಶವನ್ನು ಕಲ್ಪಿಸಲಾಗಿದೆ. ಸೊ ಈ ರೀತಿಯ ತಂದೆಯ ಹೆಸರು, ವಿದ್ಯಾರ್ಥಿಯ ಹೆಸರು, ಡೇಟ್ ಆಫ್ ಬರ್ತು, ಸೊ ಈ ರೀತಿ ಯಾವುದೇ ರೀತಿಯ ಮಾಹಿತಿಯು ತಪ್ಪಾಗಿದ್ದಲ್ಲಿ ಇಲ್ಲಿ ಒಂದು ರಿಕ್ವೆಸ್ಟ್ ಲೆಟರನ್ನು ಆ ಶಾಲೆಯ ಮುಖ್ಯ ಗುರುಗಳಿಂದ ಬರೆದು ಅದಕ್ಕೆ ಒಂದು ಆ ಒರಿಜಿನಲ್ ಅಂಕಪಟ್ಟಿಯನ್ನು ಲಗತ್ತಿಸಬೇಕು. ಜೊತೆಯಲ್ಲಿ ಮಂಡಳಿ ಶುಲ್ಕವನ್ನು ಕೂಡ ನಿಗದಿಪಡಿಸಿದೆ. ಈ ಶುಲ್ಕವನ್ನು ಇಲ್ಲಿ ನೀವು ಮಂಡಳಿಯ ಒಂದು ಸಹಾಯವಾಣಿಯ ಮುಖಾಂತರ ಕಾಲ್ ಮಾಡೋದ್ರ ಮುಖಾಂತರ ಎಷ್ಟು ಶುಲ್ಕ ಇದೆ ತಿದ್ದುಪಡಿಗೆ ಅದನ್ನು ತಿಳಿದುಕೊಂಡು ಮುಖ್ಯ ಗುರುಗಳು ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. Request letter, original marks card ಮತ್ತು ಮಂಡಳಿ ಸೂಚಿಸುವಂಥ ಶುಲ್ಕ. ಈ ಶುಲ್ಕವನ್ನು ನೀವು ನಿಮ್ಮ ಒಂದು ವಿಭಾಗ, ಯಾವ ವಿಭಾಗ ಬರ್ತದೆ, ವಿಭಾಗದ ಶಾಖಾಧಿಕಾರಿಗಳು ಇರ್ತಾರೆ. ಅದು ವೆಬ್ಸೈಟ್ನಲ್ಲಿ ಮೊಬೈಲ್ ನಂಬರ್ ಕೂಡ ಕೊಡಲಾಗಿದೆ. ಆ ಶಾಖಾಧಿಕಾರಿಗಳಿಗೆ ಕಾಲ್ ಮಾಡಿ ಶುಲ್ಕವನ್ನು ದೃಢಪಡಿಸಿಕೊಂಡು ಶುಲ್ಕವನ್ನು ಯಾವ ಮುಖಾಂತರ, ಚಲನ್ ಮುಖಾಂತರ ಕಟ್ಟಲಿಕ್ಕೆ ಹೇಳಿದರೆ ಚಲನನ್ನು ಪಡೆದುಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಆಗ ಅಲ್ಲಿ ಆಗಿರುವಂಥ ತಪ್ಪುಗಳನ್ನು ಸರಿಪಡಿಸಲಿಕ್ಕೆ ಆಗ್ತದೆ. ಇದರ ಉದ್ದೇಶ ಏನಂದರೆ, ಒಂದು ವೇಳೆ ನೀವು ಈಗ ಸರಿಪಡಿಸದೇ ಇದ್ದರೆ ನೀವು ಆನ್ಲೈನ್ ಮುಖಾಂತರ ಸರಿಪಡಿಸಬೇಕಾಗತ್ತೆ. ಆಗ ಸಾಕಷ್ಟು ಡಾಕ್ಯುಮೆಂಟ್ಸ್ಗಳು ಅಪ್ಲೋಡ್ ಆಗಬೇಕಾಗತ್ತೆ. ಸೊ ಇದು ಒಂದು. ಎರಡನೇದಾಗಿ ಏನಾಗುತ್ತೆ ಅಂದರೆ, ಈ ಒಂದು ಅಂಕಪಟ್ಟಿಗಳು ಮಗುವಿಗೆ ರೀಚ್ ಆಗುವ ಮೊದಲೇ ಒಂದಿಷ್ಟು ಹಾಳಾಗಿದೆ, ಹರಿದಾಗಿರಬಹುದು ಅಥವಾ ಅಲ್ಲಿ ಇರುವ ಪ್ರಿಂಟ್ ಆಗಿರುವಂಥ ಅಕ್ಷರಗಳು ಕೂಡ ಸರಿಯಾಗಿ ಪ್ರಿಂಟ್ ಆಗಲಿಕ್ಕಿಲ್ಲ. ಈ ರೀತಿಯ ಒಂದಿಷ್ಟು ತಾಂತ್ರಿಕ ತೊಂದರೆಗಳು ಉಂಟಾದಲ್ಲಿ ಕೂಡ ನಿಮ್ಮ ಒರಿಜಿನಲ್ ಮಾರ್ಕ್ಸ್ ಕಾರ್ಡನ್ನು ಮುಖ್ಯ ಗುರುಗಳಿಗೆ ಸಬ್ಮಿಟ್ ಮಾಡಿ ಹಾಗೂ ಅದನ್ನು ರೀಪ್ಲೇಸನ್ನು ಮಾಡಿಕೊಳ್ಳಿಕ್ಕೆ ಖಂಡಿತವಾಗಿ ಕೂಡ ಅವಕಾಶ ಇದೆ. ಸೊ ಆದ್ಮೇಲೆ ಇಲ್ಲೊಂದು ಡೆಡ್ಲೈನ್ ಕೂಡ ಇದೆ. ಏನಂದರೆ, ಈ ಒಂದು ತಿದ್ದುಪಡಿಯನ್ನು ಮಾಡಿಕೊಳ್ಳಿಕ್ಕೆ 20/11/2024 ಕೊನೆಯ ದಿನಾಂಕ. ಒಂದೇನೆಂದರೆ, ಇದು ಆನ್ಲೈನ್ ಮುಖಾಂತರ ಮಾಡುವಂಥದ್ದಲ್ಲ, ಆಫ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು, ಒರಿಜಿನಲ್ ಮಾರ್ಕ್ಸ್ ಕಾರ್ಡನ್ನು ಸರೆಂಡರ್ ಮಾಡಬೇಕು, ನಿಗದಿತ ಶುಲ್ಕವನ್ನು ಕಟ್ಟಬೇಕು. ಆಗ ನಿಮಗೆ ಸರಿ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಆತ್ಮೀಯರೇ, ಈ ಒಂದು ಇಲಾಖೆಯ ಉಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು, ಮುಖ್ಯ ಗುರುಗಳು ಪಡೆದುಕೊಳ್ತೀರಿ ಅಂತ ಭಾವಿಸ್ತಾ, ಜೈ ಹಿಂದ್, ವಂದೇ ಮಾತರಂ.